ಆತ್ಮೀಯ ವಿದ್ಯಾರ್ಥಿಗಳೇ, ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಹಾಗೂ ಇವರ ಸಹಯೋಗದೊಂದಿಗೆ LMS ಎಂಬ ವಿನೂತನವಾದಂತಹ ಕಲಿಕಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದ್ದು, ಇದರ ಭಾಗವಾಗಿ ತುಮಕೂರು ವಿಶ್ವವಿದ್ಯಾನಿಲಯ ದ್ವಿತೀಯ BComನ ಮೂರನೇ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ನಿಗದಿಪಡಿಸಿರುವಂತಹ ಚಂದ್ರಗಿರಿ ತೀರದಲ್ಲಿ ಕಾದಂಬರಿಯ ಸೆಷನ್ 52ರ ಭಾಗವನ್ನು ನೋಡ್ತಾ ಹೋಗೋಣ. ಈ ಒಂದು ಭಾಗದಲ್ಲಿ ನಾವು ಕಾದಂಬರಿಯ ಪಾತ್ರಗಳ ಒಂದು ವಿಮರ್ಶೆಯನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಈ ಒಂದು ಕಾದಂಬರಿಯಲ್ಲಿ ಬರುವಂತಹ ಮೂಲ ಒಂದು ಪೋಷಕ ಪಾತ್ರವಾದಂತಹ ಮಹಮ್ಮದ್ ಖಾನ್ನ ವಿಚಾರವನ್ನು ವಿಮರ್ಶಿಸೋಣ. ಮಹಮ್ಮದ್ ಖಾನ್ ಈ ಪಾತ್ರ ಕಾದಂಬರಿಯಲ್ಲಿ ಪೋಷಕ ಪಾತ್ರವಾಗಿ ನಮಗೆ ಕಾಣಸಿಗುತ್ತೆ. ಈತ ನಾದಿರಳ ತಂದೆ, ಫಾತಿಮಳ ದೃಷ್ಟಿಯಲ್ಲಿ ಒಬ್ಬ ಭಯೋತ್ಪಾದಕ ಪತಿ, ಕಿಳಿಯೂರಿನವನು, ಎತ್ತರದ ದೃಢಕಾಯ, ಎಣ್ಣೆಗೆಂಪು ಬಣ್ಣ. ಈತನಿಗೆ ಪ್ರಕೃತಿಯಲ್ಲಿ ನಂಬಿಕೆ ಇಲ್ಲ, ಪುರುಷರಲ್ಲಿ ಮಾತ್ರ ನಂಬಿಕೆ. ಹೆಣ್ಣು ಮಕ್ಕಳ ಭಾವನೆಗಳಿಗೆ ಬೆಲೆ ಕೊಡದ ಒರಟ, ತುಂಬ ಮುಂಗೋಪಿ, ಸರ್ವಾಧಿಕಾರದ ಮನೋಭಾವವನ್ನು ಹೊಂದಿರುವಂಥವನು. ಈತನಿಗೆ ಗೆಳೆಯರ ಸಂಖ್ಯೆಯು ಕೂಡ ತುಂಬ ಕಡಿಮೆ. ಅನುತ್ಪಾದಕ ಜೀವಿ, ಅಂದರೆ ಯಾವುದೇ ಒಂದು ದುಡಿಮೆಯ ಒಂದು ಕ್ಷೇತ್ರದಲ್ಲಿ ಶ್ರಮಿಸುವಂಥ ಜೀವಿ ಅಲ್ಲ ಅಂತ. ಅಂದರೆ ಸೋಮಾರಿಯ ಥರ ಅಲ್ಲಿ ಕಡುವಿನ ಬಳಿ ಹೋಗೋದು, ಅಲ್ಲಿ ಕೆಲವೊಂದಿಷ್ಟು ಜನರ ಹತ್ರ ಮಾತಾಡುವಂಥದ್ದು, ಈ ಥರದ ಒಂದು ಕೆಲಸ. ಉಂಡಾಡಿ ಗುಂಡ ಅನ್ನುವಂಥ ಒಂದು ಅರ್ಥದಲ್ಲಿ ಕೂಡ ಈತನನ್ನು ಕರೀಬಹುದು. ಹೆಂಡತಿಯ ದುಡಿಮೆಯಲ್ಲಿ ಹೊಟ್ಟೆ ತುಂಬಿಸಿಕೊಳ್ತಾ ಇದ್ದ. ತನ್ನ ಹಠದ ಸ್ವಭಾವಕ್ಕೆ ಮಗಳಿಗೆ ತಲಾ ಕೊಡಿಸಿ ಮುದ್ದಾದ ಸಂಸಾರದಲ್ಲಿ ಹುಳಿ ಹಿಂಡಿ ವಿನಾಕಾರಣ ರಶೀದ್ನೊಂದಿಗೆ ದ್ವೇಷ ಕಟ್ಟಿಕೊಳ್ತಾನೆ. ಪಾಪಕ್ಕೆ ಪ್ರಾಯಶ್ಚಿತ್ತ ಕಂಡುಕೊಂಡು ಹೆಣಕ್ತಾನೆ, ಸೋಲನ್ನ ಕಾಣ್ತಾನೆ, ಮಗಳನ್ನು ದುರಂತಕ್ಕೆ ಈಡು ಮಾಡ್ತಾನೆ. ಇದು ಮಹಮ್ಮದ್ ಖಾನ್ನ ಒಂದು ಪಾತ್ರದ ವಿಶ್ಲೇಷಣೆ ಅಂತ ಹೇಳಿ. ನಂತರ ಇದರಲ್ಲಿ ಬರುವಂಥ ಮತ್ತೊಂದು ಪಾತ್ರ ಫಾತಿಮಾ.
ಈಕೆ ಖಾನ್ನ ಧರ್ಮಪತ್ನಿ. ಚಿಕ್ಕ ವಯಸ್ಸಿಗೆ ಮದುವೆಯಾಗಿ ನಾಲಾಯಕ್ ಗಂಡನನ್ನು ಕಟ್ಟಿಕೊಂಡು ಸಾವನ್ನು ಗೆದ್ದು ಕಲ್ಲು ಮುಳ್ಳುಗಳ ಸಂಸಾರವನ್ನು ಯಶಸ್ವಿಯಾಗಿ ತೂಗಿಸಿದವಳು. ತುಂಬ ಶೋಷಣೆಗೊಳಗಾದ ಪಾತ್ರ ಇದು. ತನ್ನ ಮಕ್ಕಳ ಜೀವನ ಚೆನ್ನಾಗಿರಲೆಂದು ಸದಾ ಆಶಿಸುವ ಪರಿಶ್ರಮದ ಜೀವಿಯಾಗಿದ್ದು, ತನ್ನ ಮಕ್ಕಳಿಗೆ ರಾಜಕುಮಾರಿ ಮತ್ತು ಮಂತ್ರಿಕುಮಾರರ ಕಥೆಯನ್ನು ಹೇಳ್ತಾ ಇದ್ಲು. ಜುಲೇಖಳ ಕಥೆಯನ್ನು ಕೂಡ ಆ ಒಂದು ರಾತ್ರಿಯ ವಿವಾಹದ ಸಂದರ್ಭದಲ್ಲಿ ಆಗುವಂತಹ ಒಂದು ಪರಿಣಾಮಗಳನ್ನು ಕುರಿತು ವಿವೇಚಿಸುವಾಗ ಹೇಳ್ತಾಳೆ, ಸಮಾಧಾನ ಪಡಿಸ್ತಾ ಇದ್ಲು. ರೌದ್ರಾವತಾರದ ಗಂಡನೊಂದಿಗೆ ಹೊಂದಿಕೊಂಡು ಉಪಕಸಬುಗಳನ್ನು ಮಾಡಿಕೊಂಡು ಸಂಸಾರದ ಬಂಡಿಯನ್ನು ಎಳೆಯುತ್ತಿದ್ಲು. ನಾದಿರಳ ತಲಾಕ್ ವಿಚಾರದಲ್ಲಿ ಅಸಹಾಯಕಳಾದರೂ ಮಕ್ಕಳಿಗೆ ಧೈರ್ಯ ಹೇಳುತ್ತಿದ್ದಳು. ನಾದಿರಳ ಮರುಮದುವೆ ಸಂದರ್ಭದಲ್ಲಂತೂ ತುಂಬ ಸಂತಸಗೊಂಡವಳು ಯಾರು? ಈ ಫಾತಿಮಾ ಅಂತ. ನಿಜಕ್ಕೂ ಕೂಡ ಈಕೆಯೂ ಕೂಡ ನಾದಿರಳ ಸಾವನ್ನು ನಿಲ್ಲಿಸಲು ಸಾಧ್ಯವಾಗಲಿಲ್ಲ ಇವಳ ಕೈಯಿಂದಲೂ ಕೂಡ. ನಿಜಕ್ಕೂ ಕೂಡ ಇದು ಒಂದು ಪೋಷಕ ಪಾತ್ರವಾಗಿ ಕಾಣುತ್ತೆ ಅಂತ. ನೆಕ್ಸ್ಟು ಈ ಕಾದಂಬರಿಯ ಕಥಾನಾಯಕಿಯಾಗಿ ಮತ್ತೊಂದು ಪಾತ್ರವನ್ನು ನಾವು ನೋಡುವುದಾದರೆ ನಾದಿರಾ, ರಶೀದ್ನ ಧರ್ಮಪತ್ನಿ. ಇವಳ ಆದರ್ಶಮಯ ಜೀವನ ಅನುಕರಣೀಯ. ಕೇದಗಿಯ ಮೈಬಣ್ಣ, ಸೌಂದರ್ಯವತಿ, ಕುರಾನನ್ನು ಚೆನ್ನಾಗಿ ಓದಿಕೊಂಡಿದ್ದವಳು. 5 ಹೊತ್ತು ತಪ್ಪದೆ ನಮಾಜ್ ಮಾಡುತ್ತಿದ್ದವಳು. ಗಂಡನ ಮನೆಯಲ್ಲಿ ಅತ್ತೆಯೊಂದಿಗೆ ಉಪಕಸುಬುಗಳೊಂದಿಗೆ ಹೊಂದಿಕೆಯ ಜೀವನ ಮಾಡಿದವಳು. ತಂದೆಯ ದುಡುಕಿನ ನಿರ್ಧಾರದಿಂದ ತಲಾಕ್ ಎಂಬ ಧರ್ಮ ಸಂಕಟಕ್ಕೆ ಸಿಲುಕಿ ಬಹಳ ನೊಂದವಳು. ತ್ಯಾಗಮಯಿ. ತಂದೆ ಮತ್ತು ರಶೀದನೆಂಬ ಪುರುಷಾಧಿಕಾರವನ್ನು ಪ್ರಶ್ನಿಸುತ್ತಲೇ ಎಲ್ಲ ನೋವನ್ನು ಸಹಿಸಿಕೊಂಡಳು. ರಶೀದ್ನೊಂದಿಗೆ ಮರುಮದುವೆ ಮುಂಚೆ ಒಂದು ರಾತ್ರಿಯ ಮದುವೆಯ ಸಂದರ್ಭ ಇಷ್ಟವಿಲ್ಲದೆ ಮಸೀದಿಯ ಕೊಳಕ್ಕೆ ಬಿದ್ದು ಆತ್ಮಾರ್ಪಣೆ ಮಾಡಿಕೊಳ್ತಾಳೆ. ಈ ಒಂದು ಕಾದಂಬರಿಯ ಕಥಾನಾಯಕಿಯಾಗಿ ಮತ್ತು ದುರಂತ ನಾಯಕಿಯಾಗಿ ಕೂಡ ಈಕೆ ಕಾಣಸಿಗ್ತಾಳೆ ನಮಗೆ ಈ ನಾದಿರ ಪಾತ್ರ ಅಂತ ಹೇಳಿ. ನೆಕ್ಸ್ಟು ಜಮೀಲಳ ಒಂದು ಪಾತ್ರ. ಖಾನ್ನ ಎರಡನೇ ಮಗಳು ಈ ಜಮೀಲ, ನಾದಿರಳ ಪ್ರೀತಿಯ ತಂಗಿ. ನಾದಿರಳ ಮದುವೆಯ ನಂತರ ಖಾನ್ನ ಕುಟುಂಬದ ಬೀಡಿ ಕಟ್ಟುವ ಮುಖಾಂತರ ಆರ್ಥಿಕ ಸ್ಥಿತಿಯನ್ನು ಉತ್ತಮಪಡಿಸಿದವಳು. ನಾದಿರಳಿಗೆ ಬೀಡಿ ಕಟ್ಟುವುದನ್ನು ಕೂಡ ಹೇಳಿಕೊಟ್ಟವಳು. ಈಕೆಯನ್ನು ಅದೇ ಕಿಳಿಯೂರಿಗೆ ಮದುವೆ ಮಾಡಿಕೊಡಲಾಗಿರುತ್ತೆ. ತನ್ನ ಗಂಡನ ಮನೆಯಲ್ಲಿ ಬಹಳ ಕಷ್ಟದ ಜೀವನವ ಮಾಡಿದವಳು. ನಾದಿನಿಯಾದ ಮುನೀರಳಿಗೆ ತನ್ನ ಚಿನ್ನದ ಬಳೆ ಕೊಡುವ ಮುಖಾಂತರ ಅವಳ ಬದುಕನ್ನು ಉಳಿಸಿದವಳು. ಗಂಡನಿಂದ ದೂರವಿದ್ದ ನಾದಿರಳಿಗೆ ಧೈರ್ಯ ಹೇಳಿ ಸಾಂತ್ವನ ಹೇಳಿದವಳು. ನಾದಿರಳನ್ನು ಮರುಮದುವೆಯಾಗಲು ಬಯಸಿದ ಸಲೀಂನ ಅಸಹ್ಯ ಗುಣವನ್ನು ಜರಿದವಳು. ಆದರೆ ನಾದಿರಳ ಸಾವನ್ನು ಇವಳಿಂದ ತಡೆಯಲಾಗಲಿಲ್ಲ.
ಮತ್ತೊಂದು ಪಾತ್ರ ಈ ಕಾದಂಬರಿಯಲ್ಲಿ ಕಾಣಸಿಗುವಂಥದ್ದು ರಶೀದ್. ಈ ಕಾದಂಬರಿಯ ಕಥಾನಾಯಕ ಅಂತಲೇ ಈತನನ್ನು ಕರೀಬಹುದು. ನಾದಿರಳ ಪತಿ ಕಾವಳ್ಳಿಯವನು. ನಾದಿರಳನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ, ಸ್ವಾವಲಂಬಿ ಬದುಕನ್ನು ನಡೆಸುತ್ತಿದ್ದ, ಹೆಣ್ಣಿನ ಭಾವನೆಗಳನ್ನು ಗೌರವಿಸುತ್ತಿದ್ದ, ಹೆಣ್ಣು ಮಕ್ಕಳಿಗೆ ಸಿನಿಮಾ ತೋರಿಸಿದರೆ ಏನಾಗುತ್ತದೆ ಎಂದು ಪ್ರಶ್ನಿಸುತ್ತಿದ್ದ. ಅಂದರೆ ಸಂಪ್ರದಾಯದ ವಿರುದ್ಧ ಆಗಾಗ್ಗೆ ತಿರುಗಿ ಬಿದ್ದರೂ ಬಲ ತುಂಬುವವರು ಯಾರೂ ಇರಲಿಲ್ಲ. ಖಾನ್ನ ಹಠದ ಮತ್ತು ಮುಂಗೋಪದ ಸ್ವಭಾವಕ್ಕೆ ತುತ್ತಾಗಿ ನಾದಿರಳಿಗೆ ತಲಾಕ್ ನೀಡಿ ಹಾಲಿನಂತಹ ಸಂಸಾರವನ್ನು ಕೈಚೆಲ್ಲಿದ. ಕೊನೆಗೆ ನಾದಿರಳನ್ನು ಮರುಮದುವೆಯಾಗಲು ಸಿದ್ಧನಿದ್ದ. ಆದರೆ ವಿಧಿಯ ಕೈವಾಡ ಬೇರೆಯಾಗಿತ್ತು ಅಂತಂತ ಹೇಳಿ. ಇದು ಒಂದು ಕಥಾನಾಯಕನ ರೀತಿಯಲ್ಲಿ ಕಂಡುಬಂದರೂ ನಾದಿರಳ ಅಂತಹ ಮುಗ್ಧ ಹೆಣ್ಣನ್ನು ಮತ್ತೆ ಪಡೆಯಲಾಗಲಿಲ್ಲ ಈ ಪಾತ್ರ ರಶೀದ್. ನೆಕ್ಸ್ಟು ಹಾಮಿನಮ್ಮನ ಪಾತ್ರ. ಇದೊಂದು ಪೋಷಕ ಪಾತ್ರವಾಗಿ ಇಲ್ಲಿ ಕಂಡುಬರುತ್ತೆ. ರಶೀದ್ನ ತಾಯಿ, ನಾದಿರಳಿಗೆ ಸಿಕ್ಕ ಪ್ರೀತಿಯ ಅತ್ತೆ. ಆಕೆ ಅಂದರೆ ನಾದಿರಳಿಗೆ ಉಪಕಸಬುಗಳೊಂದಿಗೆ ದುಡಿಯೋ ಮಾರ್ಗವನ್ನು ಕಲಿಸಿಕೊಟ್ಟು ಹೊಂದಿಕೆಯ ಜೀವನವನ್ನು ಮಾಡಿದವರು. ಅಂದರೆ ಅತ್ತೆ ಸೊಸೆ ಹೇಗಿರಬೇಕು ಎಂಬುದು ಇವರಿಂದ ನೋಡಿ ಕಲಿಬೇಕಾಗುತ್ತೆ. ಒಂದು ಮಾದರಿಯ ಒಂದು ಜೀವನವನ್ನು ಮಾಡಿದವರು. ಮಗ ನಾದಿರಳಿಗೆ ತಲಾಕ್ ಕೊಟ್ಟ ಸಂದರ್ಭದಲ್ಲಿ ದಿಗಿಲುಗೊಳ್ತಾಳೆ. ಖಾನ್ನ ಮುಂಗೋಪದ ಸ್ವಭಾವವನ್ನು ಅಲ್ಲಗಳೆಯುತ್ತಾಳೆ. ಇದೆಲ್ಲವೂ ಕೂಡ ಖಾನ್ನಿಂದಲೇ ಆಗಿರುವಂಥ ಎಡವಟ್ಟು ಅಂತಲೂ ಕೂಡ ನೇರವಾಗಿ ಮಾತನಾಡ್ತಾಳೆ. ಮಗುವನ್ನು ನಾದಿರಳಿಂದ ಬೇರ್ಪಡಿಸಿ ಕರೆದೊಯ್ದರು. ಅಂದರೆ ಯಾವಾಗ ಖಾನ್ ತನ್ನ ಮಗಳನ್ನು ತನ್ನ ತವರೂರಿಗೆ ಕರೆದುಕೊಂಡು ಹೋದ್ನೋ ಆ ನಂತರ ಇದು ಹೀಗೆ ಬಿಟ್ಟರೆ ಆಗೋದಿಲ್ಲ, ಇದಕ್ಕೊಂದು ಏನೋ ಆದರೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅಂತಂತೇಳ್ಬಿಟ್ಟು ನಾದಿರಳಿಂದ ಮಗುವನ್ನು ಬೇರ್ಪಡಿಸುವಂಥ ಪ್ರಯತ್ನವನ್ನು ಆಮೀನಮ್ಮ ಮಾಡ್ತಾಳೆ. ಈ ರೀತಿಯಲ್ಲಾದರೂ ನಾದಿರ ಮತ್ತೆ ತನ್ನ ಮನೆಗೆ ಅಥವಾ ರಶೀದನ ಮನೆಗೆ ಬರ್ತಾಳೆ ಎನ್ನುವಂಥ ಹಂಬಲವನ್ನು ಇಟ್ಕೊಂಡಂಥವಳು. ಆದರೆ ಅದು ಸಾಧ್ಯವೇ ಆಗಲಿಲ್ಲ ಅಂತ. ಆಕೆಯ ಉದ್ದೇಶ ಬೇರೆಯದ್ದಾಗಿತ್ತು, ಅದು ನಾದಿರಳನ್ನು ಕರೆತರುವ ಉಪಾಯವಾಗಿತ್ತು ಅಂತ. ಅಲ್ಲದೆ ಒಂದು ದಿನದ ಮದುವೆಗೆ ನಾದಿರಳನ್ನು ಒಪ್ಪಿಕೋ ಎಂದು ಹೇಳುವ ಮುಖಾಂತರ ಈಕೆಯನ್ನು ಮತ್ತೊಮ್ಮೆ ಮನೆಯ ಸೊಸೆಯಾಗಿ ಮಾಡಿಕೊಳ್ಳಲು ಒಪ್ಪಿದವಳು. ಹಾಗಾಗಿ ಇದೊಂದು ಪೋಷಕ ಪಾತ್ರವಾಗಿ ಮತ್ತು ನಾದಿರಳ ಪ್ರೀತಿ ಅತ್ತೆಯ ಪಾತ್ರವಾಗಿ ನಮಗೆ ಕಾಣಸಿಗುತ್ತೆ, ಕಂಡುಬರುತ್ತೆ ಅಂತಂತ ಹೇಳ್ಬಿಟ್ಟು. ಇದಿಷ್ಟು ಸೆಷನ್ 52ರ ಭಾಗದಲ್ಲಿ ಕೆಲವೊಂದು ಪಾತ್ರಗಳ ಒಂದು ಪರಿಚಯವನ್ನು ನಾವು ಮಾಡಿಕೊಂಡು ಈ ಪಾತ್ರಗಳ ವಿಶ್ಲೇಷಣೆಯನ್ನು ಕೇಳಿದಂಥ ನಿಮ್ಮೆಲ್ಲರೂ ಕೂಡ ಪ್ರೀತಿಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.